ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ Keerthish Poojary Kota. Welcome back to my YouTube channel. ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಅಂದ್ಕಂತೆ. ಇವತ್ತು ಕೋಟದಿಂದ ಹೊರಟಿತ್ತು. ನಿನ್ನೆ ದಿನ ಶ್ರೀಕೃಷ್ಣ ಜನ್ಮಾಷ್ಟಮಿ, ಇವತ್ತು ವಿಠಲ್ ಪಿಂಡಿ ಅಲ್ಲ. ಸೊ ಉಡುಪಿಯಲ್ಲಿರುವಂಥ ಕಾರ್ಯಕ್ರಮವನ್ನು ನೋಡಲಿಕ್ಕೆ ಮತ್ತೆ ಕೃಷ್ಣನ ನೋಡಿ ಬರುವ ಅಂತ ಹೇಳಿ ಕೋಟದಿಂದ ಈಗ ಹೊರಟಿತ್ತು. ಉಡುಪಿಯಲ್ಲಿರುವಂಥ ಒಂದು ವಿಶೇಷತೆಗಳು ಮತ್ತೆ ಅಲ್ಲ ಟೈಗರ್ ಡ್ಯಾನ್ಸ್ ಅದನ್ನು ಕಾಣಕ ನೀವು ಬನ್ನಿ, ನಿಮಗೂ ತೋರಿಸ್ತಾ. ಸುಂಕ ವಸೂಲಾತಿ ಕೇಂದ್ರ ಸಾಸ್ತಾನ ರೀಚ್ ಆಯ್ತು. ನಮ್ಗೆ ಸಾಧಾರಣ ಕೋಟದಿಂದ ಉಡುಪಿಗೆ ಒಂದು 24-25 ಕಿಲೋಮೀಟರ್ ಆಯ್ತು. ಈಗ ನಾವು ಸಾಸ್ತಾನದ ಹತ್ರ ಇತ್ತು. ಇದು ನಮ್ಮ ಸಾಸ್ತಾನ ಟೋಲ್ ಗೇಟ್. ನಮಗೆ ಲೋಕಲ್ ಅಂಥೇಳಿ ಫ್ರೀ ಇಲ್ಲಿ ಲಾಸ್ಟ್ ಗೇಟಲ್ಲಿ ಹೋದರೆ ಸಹಿ. ನಾವು ಲೋಕಲ್ ಅವರು ಕೋಟದಿಂದ ಜಿಲ್ಲಾ ಪಂಚಾಯತ್ ವ್ಯಾಪ್ತಿ ಅಂತ ಹೇಳದ್ದು ಇವರು ಮೊದಲು. ಆದರೆ ಈಗ ಹಾಗಿಲ್ಲ. ಕೋಟದಿಂದ ಬರೀ ಮಾಬುಕಳದವ್ರಿಗೆ ಮಾತ್ರ. ಇದನ್ನು ಪಡ್ಕೊಳಕ್ಕಾದ್ರೆ ಹಲವೊಂದಿಷ್ಟು ಹೋರಾಟಗಳಾಯ್ತು. ಒಂದು 3-4 ವರ್ಷದ ಕೆಳಗೆ ನಮ್ಮ ಹಿರಿಯರೆಲ್ಲ ಸೇರಿ ಒಂದಿಷ್ಟು ಹೋರಾಟಗಳನ್ನು ಮಾಡಿ ಇದನ್ನು ನಮ್ಗೆ ಕೊಡ್ಸೋದು, ಅದು ನಮ್ಮ ಭಾಗ್ಯ. ಮತ್ತು ಇದು ನಂದ ಥಿಯೇಟ್ರ್ ಟಾಕೀಸ್ ಸಾಸ್ತಾನದಲ್ಲಿ. ಬಟ್ ಈಗ ಅದು ಮುಚ್ಚಿದ್ರು, ಮದುವೆ ಹಾಲ್ ಆಯಿತು. ಆಮೇಲೆ ಪ್ರಸ್ತುತ ಈಗ ಅದು ಮೋಸ್ಟ್ಲಿ ಗ್ರಾನೈಟ್ ಇದೆ ಯಾವುದೋ ಒಂದು ಗೋಡನ್ ಮಾಡಿ ಇಟ್ಟಿದ್ರು. ನಾನು ಮೊದಲು ಇಲ್ಲ ನಮ್ಮ ಸೂರ್ಯವಂಶ, ನಾಗದೇವತೆ, ಆಮೇಲೆ ಗ್ರಾಮ ದೇವತೆ, ಆಮೇಲೆ ಯಜಮಾನ, ಒಂದಷ್ಟು ಫಿಲಮ್ ಎಲ್ಲ ಇಲ್ಲಿ ಕಂಡ ನೆನಪು ನಮಗೆ ಸಾಸ್ತಾನದಲ್ಲಿ ನಂದಾ ಟಾಕೀಸ್. ಆಕಾಶವಾಣಿ ಇಲ್ಲಿಂದ ಲೆಫ್ಟಿಗೆ ಹೋದರೆ ಇದು ಕಾಳಿಕಾಂಬ ದೇವಸ್ಥಾನದ ಆರ್ಚ್. ನಮ್ಮ ತುಳುನಾಡ ರಾಜಧಾನಿ ಬಾರ್ಕೂರಿಗೆ ಹೋಗುವಂತಹ ದಾರಿ. ತಮಗೆಲ್ಲರಿಗೂ ತಿಳಿದಿರ್ಬೋದು, ಬಾರ್ಕೂರಿನಲ್ಲಿ 300ರಿಂದ 350 ದೇವಸ್ಥಾನಗಳು, ದೇವರುಗಳು ನೆಲೆಸಿರುವಂತಹ ದೇವರ ನಾಡು ತುಳುನಾಡ ರಾಜಧಾನಿ ಅಂತಾನೆ ಕರೀತಾರೆ. ಇದರದ್ದೊಂದು ವಿಡಿಯೋ ನಾನು ಮುಂದೆ ಮಾಡ್ತೆ, ನಾನು ಅದಕ್ಕೆ ವೆಯ್ಟ್ ಮಾಡ್ತಾ ಇದ್ದೆ. ಯಾಕಂದರೆ ಇಡೀ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಒಂದೇ ಕ್ಷೇತ್ರದಲ್ಲಿ ಅಥವಾ ಒಂದೇ ಪ್ರದೇಶದಲ್ಲಿ ಇಷ್ಟೊಂದು ದೇವಸ್ಥಾನಗಳು. ಪುರಾಣ ಪ್ರಸಿದ್ಧವಾಗಿ ರಾಜರುಗಳು ನೆಲೆಸಿರುವಂಥ ತಾಣ ಇದು ನಮ್ಮ ಬಾರ್ಕೂರು ಅಂತ ಹೇಳಲಿಕ್ಕೆ ನಮಗೆ ಹಿರಿಮೆ ಮತ್ತು ಗರಿಮೆ. ಹಾಗೆ ಈಗ ನಾವು ಬ್ರಹ್ಮಾವರ ರೀಚ್ ಆಯ್ತು. ಈಗ ನಾವೆಲ್ಲ ಓದಿದಂಥ ಸ್ಥಳ ಇದು. ನಾನು ಡಿಗ್ರಿ ಮಾಡಿದ್ದು ಇಲ್ಲೇ ಬ್ರಹ್ಮಾವರದಲ್ಲಿ, SMS Saint Mary's Syrian ಕಾಲೇಜಲ್ಲಿ. ನಮ್ಮ ಕಾಲೇಜ್ ಬಂತು ಕಾಣಿ, SMS Saint Mary's Syrian college. SMS ಗಿಂತ ಈಚೆ ಮದರ್ ಪ್ಯಾಲೇಸ್ ಇತ್ತು, ಅದು ಇನ್ನೂ ಫೇಮಸ್. ಉಡುಪಿಯಾಗ ಒಂದು ಮರಿ ಹುಲಿ ಕಾಯ್ತಿತ್ತು ನಮ್ದು. ಉಡುಪಿ ರೀಚ್ ಆದ ಕೂಡಲೇ ತೋರಿಸ್ತೆ. ಸೇಮ್ ಹುಲಿ ನಿನ್ನೆ ಕೊಂಡಿದ್ದ ಕಾಲ್ ಮೇಲೆ ಮಾಡ್ಕೊಂಡು. ಕುಂದಾಪುರ, ಕೋಟೇಶ್ವರ, ಆಣಬಿಡ, ತೆಕ್ಕಟ್ಟೆ, ಕೋಟ, ಸಾಸ್ತಾನ, ಮಾಬುಗಳ, ಬ್ರಹ್ಮಾವರ, ಉಡುಪಿ, ಉಡುಪಿ, ಉಡುಪಿ.
ಕೋಟೇಶ್ವರ, ಕುಂಬಾಶಿ, ತೆಕ್ಕಟೆ, ಕೋಟೆ, ಸಾಲಿಗ್ರಾಮ, ಸಾಸ್ತಾನ, ಮಾಪುಗಳ, ಬ್ರಹ್ಮಾವರ, ಉಡುಪಿ, ಉಡುಪಿ, ಉಡುಪಿ.
ಪರಶುರಾಮನ ಸೃಷ್ಟಿ ಅಂತ ಹೇಳೋದು ಯಾವುದಕ್ಕೆ ಗೊತ್ತಾ? ನಮ್ಮ ಈ ದಕ್ಷಿಣ ಕನ್ನಡಕ್ಕೆ. ಅದಕ್ಕೆ ಈ ದಕ್ಷಿಣ ಕನ್ನಡಕ್ಕೆ ಎಂತ ಆತಿಲ್ಲ ಅಂತ ಹೇಳುದು ಈ ಹಿರಿಯರು, ಈ ಅಜ್ಜಿ ಅಜ್ಜಿ ಎಲ್ಲ ಹೇಳ್ಕೊಂಡು ಬಂದದ್ದು. ಎಂತಕ್ಕೆ ಅಂದ್ರೆ ಪರಶುರಾಮ ಕೊಡ್ಲಿ ಬಿಸಾಡಿದ ಅಂತ ಹೇಳಿ, ಮತ್ತೆ ಅದ್ರ ಸ್ಟೋರಿ ನಮ್ಗೆ ಗೊತ್ತಿಲ್ಲ. ಆ ಕೊಡ್ಲಿ ಬಂದು ಈ ಕೊಡ್ಲ ಹತ್ರ ಬಿದ್ದಿತ್ತಂತ, ಹಾಗಾಗಿ ಎಂತ ಆತಿಲ್ಲ ನಮ್ಮೂರಿಗೆ. ಅಂದ್ರೆ ಈ ಜಲಪ್ರಳಯಗಳ ಲಾಸ್ಟ್ ಟೈಮ್ ಇದು ಬಂದಿತ್ತಲ್ಲ, ಯಾವುದು ಸುನಾಮಿ, ಆಗ್ಲೂ ನಮ್ಗೆ ಎಂತ ಆಗಲಿಲ್ಲ. ಕೃಷ್ಣನಗರಿ, ನಮ್ಮ ಈ ಕೃಷ್ಣ ಇದರಲ್ಲಿ ಬಂದಿದಂತಲ್ಲ, ಯಾವ್ದ್ರಲ್ಲಿ?
ಹಡಗು,
ಸಮುದ್ರ, ಹಡಗಲ್ಲ, ಇದು ಎಂತದ್ದು ದೋಣಿಯಲ್ಲೋ ಯಾವ್ದ್ರಲ್ಲೋ ಬಂದಿದಂತೆ ಕೃಷ್ಣನ ಮೂರ್ತಿ. ಮಧ್ವಾಚಾರ್ಯರು ಪ್ರತಿಷ್ಠಾಪನೆ ಮಾಡಿದ್ದಲ್ಲ, ಸರಿ ಗೊತ್ತಿಲ್ಲ, ಗೊತ್ತಿದ್ದರೆ ಯಾರು ಕಮೆಂಟ್ ಮಾಡಿ ತಪ್ಪುಗಳು ಇದ್ರೆ.
ಹಾ.
ಆಮೇಲೆ ಕನಕದಾಸರ ನೋಡ್ಲಿಕ್ಕೆ ಬಂದಾಗ ಅದನ್ನ ಸ್ವಲ್ಪ ಜನ ಯಾರು ತಡೆದಿದ್ರಂತೆ. ಆ ತಡದಕ್ಕೆ ಕೃಷ್ಣ ಅವ್ರ ಭಕ್ತಿಗೆ, ಅದಂದ್ರೆ ಅವ್ರ ಭಕ್ತಿಗೆ ಇವ್ರು ಯಾರು ತಡೆದ್ರಲ್ಲ, ಅದಕ್ಕೆ ಕೃಷ್ಣ ತಿರುಗಿ ಕನಕದಾಸರಿಗೆ ತನ್ನ ದರ್ಶನ ಭಾಗ್ಯವನ್ನು ತೋರಿಸ್ತದೆ.
ಭಕ್ತಿಗೆ.
ಯಾವ್ದ್ರಲ್ಲ, ಆ ಕನಕನ ಕಿಂಡಿ ಮುಖಾಂತರವಾಗಿ. ನಾನು ಆಗಲೇ ಹೇಳ್ನಲ್ಲ, ನಮ್ದೊಂದು ಹುಲಿ ಬತ್ತಾಳೆ ಕಾಣಿ ಬಂತ್ ಕಾಣಿ ಮನ್ಕಂಡೆ ಇದು ಹುಲಿ ಎದ್ಕ ಬಂತ್ ಕುಡಿಲಿಯಾ ಆಯ್ತಾ? ನಾನಲ್ಲ ವ್ಲಾಗ್ ಹೆಂಗೆ ಆಗ್ತದೆ, ಎಡಿಟ್ ಇಲ್ಲ ಇದು. ನಿಂಗೆ ಎಷ್ಟು ಜಾಗ ಬೇಕಾಗತ್ತಾ? ನಾ ಹೇಳ, ನಮ್ದೊಂದು ಹುಲಿ ಬಬ್ದಿತ್ತ, ಹುಲಿ ಬಂತ್ ಕಾಣಿ. ಈಗ ಉಡುಪಿ ಹೊರಟಿತ್ತು,
ಅಲ್ಲಿ ಮನ್ಕೊಂಡಿದ್ದೆ.
ಇಷ್ಟೊತ್ತರಿ ಮನ್ಕ ಇದ.
ಗುಣವಿದೆ ಈ ಮಣ್ಣಲಿ, ಸೊಬಗಿದೆ ಈ ನಾಡಲಿ, ಪರಶುರಾಮನ ಕೃಪೆಯಲಿ, ಕಡಲ ಜನರ ನಗುವಲಿ ಹುಟ್ಟಿದ ಒಂದು ಸಂಸ್ಕೃತಿ ನಮ್ಮ ತುಳುನಾಡು, ನಮ್ಮ ತುಳುನಾಡು, ಎಂಕಲ್ಲ ತುಳುನಾಡು, ಮೊಗೆದ ತುಳುನಾಡು.
ಈಗ ನಾವು ಕೃಷ್ಣ ಮಠದ ಹಿಂಭಾಗದ ಎಂಟ್ರೆನ್ಸಿಗೆ ಬಂದಿತ್ತು. ಇದು ಹಿಂಭಾಗದ ಪ್ರವೇಶ. ಅಂದರೆ ಇಲ್ಲ ಎಡಭಾಗದಲ್ಲಿ ಗೋಶಾಲೆ ಇತ್ತು, ಮತ್ತು ಇಲ್ಲಿ ಎದುರು ಕಾಣಿಸ್ತಿತ್ತಲ್ಲ ಅದು ಅನ್ನಛತ್ರಕ್ಕೆ ಹೋಗುವಂಥ ದಾರಿ. 2-3 ದಿವಸದಿಂದ ಲಕ್ಷಾಂತರ ಜನರಿಗೆ ಅನ್ನ ಹಾಕ್ತಿದ್ರು. ಇಲ್ಲಿ ಕೃಷ್ಣನ ಮೂರ್ತಿಗಳಿತ್ತು, ಕೃಷ್ಣ ರಾಧೆದು ಬಹಳ ಚಂದ ಇತ್ತು. ಈಗ ಇಲ್ಲೆಲ್ಲ ಒಳಗೆ ಹೋಗ್ತಿದ್ರಲ್ಲ, ಇದು ಶ್ರೀಕೃಷ್ಣನ ಮುಖ್ಯ ದ್ವಾರ. ಹಾಗೆ ಅಲ್ಲಿಂದ ತಿರುಗಿ ಬಂದರೆ ಇಲ್ಲಿ ಬಲಭಾಗದಲ್ಲೂ ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದರು.
ಈ ಕೃಷ್ಣ ಮಠದ ವಿಶೇಷತೆ ಏನಂದರೆ ಇಲ್ಲಿ ಎರಡು ಆಂಜನೇಯ ಸ್ವಾಮಿಯನ್ನು ಪ್ರತಿಷ್ಠಾಪನೆ ಮಾಡಿದರು. ಇದು ಭೋಜನ ಶಾಲೆಯ ಹಿಂಭಾಗದಲ್ಲಿರುವಂಥ ಆಂಜನೇಯ ಸ್ವಾಮಿ, ಮತ್ತು ಮುಖ್ಯದಲ್ಲಿ ಶ್ರೀಕೃಷ್ಣ ಇದ್ನಲ್ಲ ಅಲ್ಲಿ ಬಲಭಾಗದಲ್ಲಿ ಒಂದು ಆಂಜನೇಯ ಸ್ವಾಮಿ ಕೂಡ ಪ್ರತಿಷ್ಠಾಪನೆ ಮಾಡಿದರು. ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಅಭ್ಯುತ್ಥಾನಮ ಧರ್ಮಸ್ಯ ತದಾತ್ಮನಂ ಸೃಜಾಮ್ಯಹಂ ಪರಿಣಾತಾಯ ಸಾಧೂನಾಂ ವಿನಾಶಾಯ ಚ ದುಷ್ಟಾತ್ಥಾನಂ ಧರ್ಮ ಸಂಸ್ಥಾಪನಾಚಾರ್ಯ ಸಂಭವಾಮಿ ಯುಗೇ ಯುಗೇ. ಹಾಗೆ ಮುಂದೆ ಮಧ್ವ ಮಂಟಪದಲ್ಲಿ ರಾಯರನ್ನು ಕೂರಿಸಿದ್ದಾರೆ ನೋಡಿ. ನಾನಿಲ್ಲಿ ಯಾವತ್ತು ಬಂದರೆ ರಾಯರಿಗೆ ಕೈ ಮುಗ್ದೇ ಹೋಗೋದು. ಮತ್ತು ಇದರ ಕೃಷ್ಣನ ಮುಖ್ಯದ್ವಾರದ ಎದುರು ಭಾಗದಲ್ಲಿ ಒಂದು ರಾಯರ ಮಠ ಇತ್ತಿಲ್ಲಿ ನೋಡಿ. ರಾಯರ ಮುಂದೆ ಕೃಷ್ಣನ, ಬಾಲಕೃಷ್ಣನ ಪ್ರತಿಷ್ಠಾಪನೆ ಮಾಡಿದರು.
ದೇವಕಿ ನಂದನ ಯಾದವ ಕೃಷ್ಣನ ಭಜಿಸುವ ಶರಣ ಗುರುವೇ.
ಇದು ಭೋಜನ ಶಾಲೆ ಹಿಂದಿರೋ ಬಲಭಾಗದಲ್ಲಿರುವಂತಹ ಕಟ್ಟಿಗೆ ರಥ. ಈ ಕಟ್ಟಿಗೆಯನ್ನೆಲ್ಲ ಸೇರಿ ಇಲ್ಲೊಂದು ರಥ ಮಾಡಿದರು. ಬಟ್ ಇಲ್ಲಿ ವಿಡಿಯೋ ಸರಿ ಮಾಡೋಕ್ಕಾಗಲಿಲ್ಲ, ಎಂತಕ್ಕಂದರೆ ಇಲ್ಲಿ ಬಲಭಾಗದಲ್ಲಿರುವಂಥ ಈ ಸಾಲಿನಲ್ಲೂ ದೇವಸ್ಥಾನದ ದೇವರನ್ನು ವೀಕ್ಷಣೆ ಮಾಡುವವರಿಗೆ. ಇದು ದೇವಸ್ಥಾನದ ಕೆರೆ. ಪರಮ ಪೂಜ್ಯರ ನಮ್ಮ ಹಿಂದಿನ ಸ್ವಾಮೀಜಿ ಇದ್ರಲ್ಲ, ಪೇಜಾವರ ಶ್ರೀಗಳು, ಅವರು ಸ್ನಾನ ಮಾಡುವಂಥ ಒಂದಷ್ಟು ವೀಡಿಯೋಗಳೆಲ್ಲ ಬಂದಿತ್ತಲ್ಲ ಆಗಲಿಕ್ಕೆ, ಅದು ಇದೇ ಕೆರೆ. ದೇವಸ್ಥಾನದ ಶ್ರೀಕೃಷ್ಣ ಪರಮಾತ್ಮನಿಗೆ ದೀಪಾಲಂಕಾರ ಮಾಡುವಂಥ ಕೆರೆ ಇದು. ನಮ್ಮ ಆತ್ಮೀಯ ಸ್ನೇಹಿತರು ಪ್ರಶಾಂತ್. ಈ ದಿನ ಜೊತೆಯಲ್ಲಿರುವವರು ಎಲ್ಲಾದರೂ ಡ್ಯೂಟಿ ಮೇಲೆ ಕೆಲಸದ ನಿಮಿತ್ತ ನಂಗೆ ಸಿಕ್ಕಿದರೆ ಅದ್ರ ಖುಷಿಯೇ ಬೇರೆ. ಇವತ್ತು ಉಡುಪಿಯಲ್ಲಿ ನಮ್ಮ ಪೊಲೀಸ್ ಪ್ರಶಾಂತ್ ಸಿಕ್ಕಿದ್ರೆ, ತುಂಬ ಹೆಲ್ಪಿಂಗ್ ನೇಚರ್ ಅವರು. ತುಂಬ ಜನರಿಗೆ ರಕ್ತದಾನ ವಿಚಾರದಲ್ಲಾಗಿರೋ ಎಲ್ಲ ವಿಚಾರದಲ್ಲಿ ತುಂಬ ಹೆಲ್ಪ್ ಮಾಡ್ತಾರೆ. ಈಗಲೂ ಕೂಡ ಅಲ್ಲಿ ಯಾರನ್ನೂ ದೇವಸ್ಥಾನದ ಒಳಗಡೆಗೆ ಎಂಟ್ರೆನ್ಸಿಗೆ ಕರ್ಕೊಂಡು ಹೋಗ್ಬೇಕಂತೇಳಿ ಹೋಗ್ತಾ ಇದ್ರು.
ಉಡುಪಿಯ ಕಂಡೀರ, ಉಡುಪಿಯ ಕೃಷ್ಣನ ಕಂಡೀರ.
ಕೃಷ್ಣ ಪರಮಾತ್ಮನ ಮುಖ್ಯ ದ್ವಾರ ಇದು. ಉಡುಪಿ ಶ್ರೀಕೃಷ್ಣ ಮಠದ ಮುಖ್ಯ ದ್ವಾರ, ದೇವಸ್ಥಾನದ ಎಂಟ್ರೆನ್ಸ್ ಇದು. ಉಡುಪಿಯ ವೈಶಿಷ್ಟ್ಯ ಅಂದರೆ ಪುರಾಣ ಪ್ರಸಿದ್ಧವಾಗಿ ಉಡುಪಿಗೆ ಇಷ್ಟೊಂದು ವಿಶೇಷತೆ ಹೆಸರು ಬರಲಿಕ್ಕೆ ಕಾರಣ ಇದೇ ಕನಕನ ಕಿಂಡಿ. ಶ್ರೀಕೃಷ್ಣ ಪರಮಾತ್ಮ ಕನಕದಾಸರಿಗೆ ತನ್ನ ದರ್ಶನ ಭಾಗ್ಯವನ್ನು ತೋರಿಸಲಿಕ್ಕೆ ಇದೇ ಕನಕನ ಕಿಂಡಿಯ ಮುಖಾಂತರವಾಗಿ ಪೂರ್ವದಿಂದ ಪಶ್ಚಿಮಕ್ಕೆ ತಿರುಗಿ ತನ್ನ ದರ್ಶನ ಭಾಗ್ಯವನ್ನು ತೋರಿಸಿದಂತಹ ಈ ಸ್ಥಳ ಇದು ಬಹಳ ಪುರಾಣ ಪ್ರಸಿದ್ಧ. ಇದೇ ಕಿಂಡಿಯ ಮುಖಾಂತರವಾಗಿ ಕನಕದಾಸರು ಕೃಷ್ಣನನ್ನು ಕಾಣುವಂಥ ಭಾಗ್ಯ ದೊರೀತು. ಒಂದಷ್ಟು ಸಮಯದ ಹಿಂದೆ ಈ ದಲಿತರನ್ನು, ಒಂದಿಷ್ಟು ಹಿಂದುಳಿದ ವರ್ಗದವರನ್ನು ಕೆಲವೊಂದು ಸ್ಥಳಗಳಿಗೆ ಎಂಟ್ರಿ ಇರಲಿಲ್ಲ ಅವರಿಗೆ. ಆದರೆ ತದನಂತರದಲ್ಲಿ ಈ ವಿದ್ಯಾಭ್ಯಾಸ ಹೆಚ್ಚಾಗಿ ಸರ್ಕಾರದ ಎಲ್ಲ ಪರಿಪೂರ್ಣವಾದ ಪಕ್ವತೆಯಿಂದಾಗಿ ಈ ದಿವಸ ಎಲ್ಲರೂ ಕೂಡ ಎಲ್ಲ ದೇವಸ್ಥಾನಕ್ಕೂ ಹೋಗುವಂಥ ಭಾಗ್ಯ ಪಡೆದಿದ್ರು. ಇದೇ ಕನಕದಾಸರು ಶ್ರೀಕೃಷ್ಣನ ನೋಡುವಂತ ಹೇಳಿ ಕೃಷ್ಣನಗರಿಗೆ ಬಂದಾಗ ಅವರಿಗೆ ತಡೆ ಮಾಡಿದ್ರು. ಹಾಗಾಗಿ ಆ ಸಮಯದಲ್ಲಿ ಕೃಷ್ಣ ತಿರುಗಿ ತನ್ನ ದರ್ಶನ ಭಾಗ್ಯವನ್ನು ತೋರಿಸಿದಂತಹ ಪುರಾಣ ಪ್ರಸಿದ್ಧ ಸ್ಥಳವೇ ಇವತ್ತು ಕನಕನ ಕಿಂಡಿಯಾಗಿ ನೇಮವನ್ನು ಪಡ್ಕೊಂಡಿದೆ. ಸಾಮಾನ್ಯವಾಗಿ ಕೋಟಾ ಸ್ಟೇಷನ್ ವ್ಯಾಪ್ತಿಗೆ ಬಂದವರ ಒಂದಿಷ್ಟು PSIಗಳಲ್ಲಿ ಇಲ್ಲಿ ನಾವು ಯಾರನ್ನು ಉಳಿಸ್ಕೊಂಡ್ಕಂತ ಹೇಳಿ ಟ್ರೈ ಮಾಡಲಿಲ್ಲ. ಪ್ರಥಮ ಬಾರಿಗೆ ಮಧು ಸರನ್ನು ಉಳಿಸ್ಕೊಂಡ್ಕಂತ ಹೇಳಿ ಟ್ರೈ ಮಾಡಿತ್ತು. ಇವರಿಗೆ ಮೊನ್ನೆ ನಮ್ಮ ಸರ್ಕಾರದಿಂದ ಅಂದರೆ ಮುಖ್ಯಮಂತ್ರಿ ಪದಕ ಪ್ರಶಸ್ತಿಗೆ ಅವರು ಭಾಜನರಾಯರು. ಹಾಗೆ ಇವತ್ತಿಲ್ಲಿ ಇಷ್ಟು ಜನರ ನಡುವೆ ಜನ ಕಂಟ್ರೋಲ್ ಮಾಡ್ತಾಯಿದ್ರು ಪಾಪ. ಈಗ ಬ್ರಹ್ಮಾವರದಲ್ಲಿ ಉಪನಿರೀಕ್ಷಕರಾಗಿ ವೃತ್ತಿ ಮಾಡ್ತಾಯಿದ್ರು. ಅವ್ರ ಬದುಕು ಯಶಸ್ಸಾಗಲಿ ಅಂತೇಳಿ ಕೇಳ್ತೀನಿ ನಾನು. ಈ ಕೆಲವೊಂದು ಸಂಗತಿಗಳೆಲ್ಲ ಹಾಗೆ ಕೆಲವೊಂದು ಸಣ್ಣ ಸಣ್ಣ ಸಂಗತಿಗಳೇ ಖುಷಿ ಕೊಡುತ್ತೆ. ಇಷ್ಟು ಜನರ ನಡುವೆ ಅವರು ಈ ಬಿಸಿಲಲ್ಲಿ ನಿಂತ್ಕೊಂಡು ಡ್ಯೂಟಿ ಮಾಡ್ತಾಯಿದ್ರು. ನಮ್ಗೆ ಸಿಕ್ಕಿ ಚಂದ ಮಾಡಿ ಮಾತಾಡ್ರಲ್ಲ, ಅದೇ ನಮ್ಗೊಂಥರ ಖುಷಿ.
ಹಾಗೆ ನಾವು ಟೈಗರ್ ಡ್ಯಾನ್ಸ್ ಎಲ್ಲ ಕಂಡು ಈಗ ಕಟ್ಪಾಡಿ ರವಿ ಅಣ್ಣನ ಹುಡುಕ್ತಿತ್ತು. ರವಿ ಅಣ್ಣನ ಟೀಮ್ ಅಂದರೆ ಭಾರಿ ಖುಷಿ, ಯಾಕಂದರೆ ಒಂದಷ್ಟು ಜನರಿಗೆ ಹೆಲ್ಪ್ ಮಾಡ್ತಿದ್ರಲ್ಲ. ಇತ್ತೀಚಿನ ದಿನ ಒಂದು 10ರಿಂದ 20 ಲಕ್ಷ ಒಟ್ಟು ಮಾಡಿ ತುಂಬ ಜನರಿಗೆ ಸಹಾಯ ಮಾಡ್ತಿದ್ರು ರವಿ ಅಣ್ಣ. ಹಾಗೆ ಹುಡ್ಕೊಂಡು ಬಂತು ರವಿ ಅಣ್ಣನ ಟೀಮು ಇಲ್ಲೇ ಸಿಕ್ಕರು. ಈ ಹೊರಾಂಗಣ ಇತ್ತಲ್ಲ, ಹೊರಾಂಗಣದಲ್ಲಿ ಇದ್ದೀರ. ಹಾಗೆ ರವಿ ಅಣ್ಣೆಲ್ಲ ಮಾತಾಡಿಸಿ ಅವ್ರಿಗೆ ನಮ್ಮಿಂದ ಆದಷ್ಟು ಒಂದು ಸಹಾಯ ಮಾಡ್ತೆ.
ದಯವಿಟ್ಟು ಎಲ್ಲರೂ ವೇದಿಕೆಯನ್ನು ತೆರವುಗೊಳಿಸಬೇಕು.
ಈ ಅವತಾರ್ ಫಿಲ್ಮಲ್ಲಿ ಬರುವಂಥ ಏಲಿಯನ್ ಇದೆಯಲ್ಲ, ಆ ಏಲಿಯನ್ ಪಾರ್ಟ್ ಹಾಕಿದ್ರು ಈ ಸಲ ರವಿಯಣ್ಣ. ರವಿಯಣ್ಣನ ಕಾಮನ್ ಅಂದರೆ ಖುಷಿ. ರವಿ ಕಟ್ಪಾಡಿ ಅವರು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿವರು. ಇವರು ಸಮಾಜ ಸೇವೆ, ಒಂದಷ್ಟು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವಂತಹ ಮನೋಭಾವನೆ ಅದು ಯಾರಿಗೂ ಗೊತ್ತಿಲ್ಲ. ಅದು ಈ ರವಿಯಣ್ಣನಿಗೆ ಮೊದಲಿಂದ ಇತ್ತಲ್ಲ, ತುಂಬ ವರ್ಷದಿಂದ ಈ ವೃತ್ತಿಪರ ಬದುಕಲ್ಲಿ ಇದನ್ನ ಒಂದು ಪಾರ್ಟ್ ಆಗಿ ಮಾಡ್ಕೊಂಡು ಬರ್ತಾ ಇದ್ರು ರವಿಯಣ್ಣ. ಇಡೀ ಉಡುಪಿಯೆಲ್ಲ ಪ್ರಶಂಸೆ ಅವರಿಗೆ. ನಾವು ಅವರೊಟ್ಟಿಗೆ ಒಂದು ಕಾಲು ಗಂಟೆ ಇದ್ದಿತ್ತು, ಎಲ್ಲರೂ ಕೂಡ ಅವ್ರ ಹತ್ರ ಸೆಲ್ಫಿ ತಕೊಂಬ ಇಲ್ಲಿ ಮಾತಾಡೋದ ಇಲ್ಲಿ ಮಾಡ್ತಾ ಇದ್ದಿದ್ರು. ಹಾಗೆ ಇಲ್ಲೊಂದು ಕೃಷ್ಣ ಕಾಣಿ, ಸಾಧಾರಣ ಒಂದು 3-4-5 ವರ್ಷ ಇರ್ಬೋದು. ಅದ್ರ ಚಂದ, ಅದರ ಅಂದವೇ ಬೇರೆ. ಹೆಣ್ಣೋ ಗಂಡೋ ಗೊತ್ತಿಲ್ಲ ನನಗೆ, ಬಟ್ ಮಸ್ತ್ ಚಂದ ಆಯ್ತು. ನಮ್ಮದೇ ದೃಷ್ಟಿ ಬೀಳುವಂಗಿತ್ತು. ಆ ಕಾಲಿಗೆ ಕೋಲ್ ಕಟ್ಕೊಂಡು ಅದ್ರ ಅಪ್ಪ ಅಮ್ಮ ಅಲ್ಲೇ ಇದ್ರು, ಮತ್ತೆ ಫ್ರೆಂಡ್ಸ್ ಎಲ್ಲರೂ ಇದ್ರು, ಆಚೆ ಈಚೆ ಮನೆಯವ್ರು ಇರ್ಬೋದು, ಎಲ್ಲರೂ ಅದನ್ನ ಆಟ ಆಡಿಸ್ತಾ ಇದ್ರು. ಈ ಕಾಲಿಗೆ ಕೋಲ್ ಕಟ್ಕೊಂಡ್ ಕೆಲವ್ದು ಇದು ಹರಕಿ ಇರುತ್ತೆ, ಬಟ್ ಇದು ಹರಕಿಯೋ ಗೊತ್ತಿಲ್ಲ ನಂಗೆ ಎಂತ ಅಂತೇಳಿ. ಬಟ್ ಮಗು ಮಾತ್ರ ಅಷ್ಟು ಕ್ಯೂಟ್ ಇತ್ತು. ಕೃಷ್ಣನ ರಾಧೆಯ ಅಂತ ಹೇಳಿ ಕಾಣ್ಕ ಮಗಿನ ಕಾಂತೆ ಕೂತ್ಕಣಕ್ ಹಂಗಿತ್ತು.
ಕೊಳಲೂದೋ ಗುರುವಾಯೂರ್ ಕೃಷ್ಣನೇ ಕೃಷ್ಣನೇ, ಕೊಳಲೂದೋ ಗುರುವಾಯೂರ್ ಕೃಷ್ಣನೇ ಕೃಷ್ಣನೇ, ಜೇನಂಥ ಅತಿ ಮಧುರ ಸಂಗೀತ ಸುದೆ ತಂದ ಹಾಡಿನಲ್ಲಿ.
ಅಂತೂ ಕೃಷ್ಣ ಮಠದಿಂದ ಹೊರಗೆ ಬಂತು ಪಾರ್ಕಿಂಗ್ ಮತ್ತೆ ಹೊರಡು ಅಂತ ಹೇಳಿ ಒಂದ್ಸಲ ಜೀವ ಬಂದಾಗಾಯ್ತು. ಎಂತ ಜನ ಇದು, ನಮ್ದು ಹುಲಿಗೆ ಮಾತ್ರ ಸಾಕಾಯ್ತು. ಅಲ್ಲ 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 ಅಲ್ಲ, ಪಾಪ ಅವನೇ ಎಡಿಟ್ ಮಾಡುದು ಮಾರ್ರೆ ವಿಡಿಯೋ ಎಲ್ಲ ಕೇಳ್ತಿರಲ್ಲ, ವಿಡಿಯೋ ಎಡಿಟ್ ಮಾಡುದು ವಿಡಿಯೋ ಎಡಿಟ್ ಮಾಡಿದ್ರೆ ಆಯ್ತಾ ರಜೆ ಅಂತ ಹೇಳಿ.
Put me on top, everybody drop.
6 ವರ್ಷಗಳಾಗಿದೆ. ಬಕಾಸುರನ? ಬಕಾಸುರ ಅಂದ್ರೆ ಯಾವ್ದು ಮರ?
ಬಕಾಸುರ ರಾಕ್ಷಸ.
ಅದೇ ಅಂದ್ರೆ ಅರ್ಥ ಉಂಟಾ ಬಕ್ರ
100 ದಿನ ಇಲ್ಲಿ 99 ದಿನಕ್ಕೆ ಬಂದ್ರು.
ಡಿ ಬಾಸ್ ಅಭಿಮಾನಿಯಾಗಿ ಸುಕಾಂತ್ ಅವರು ಹೋರಾಟ ಮಾಡ್ತಾ ಇದ್ದಾರೆ ಇಲ್ಲಿ ತೆಕ್ಕಟ್ಟೆಯಲ್ಲಿ, ಅಲ್ಲ ಕೋಟದಲ್ಲಿ,
ಹೌದು ಹೌದು,
ವಾಟ
ಕೋಟೆ
ಅದು ಮಧ್ಯಾಹ್ನ ಕುಡ್ದ್ನಲ್ಲ ಚೂರು ಹಂಗೆ ತೆಕ್ಕಟ್ಟಿ ಕೊಟ್ಟು
ಕೆಳಗಡೆ ಸಂತೆ ಕಟ್ಟೆ ಮಾರ,
ಕೋಟದಲ್ಲಿ
ಚೂರು ಮಿಸ್ ಆಯ್ತು.
ತೆಕ್ಕಟ್ಟೆ ಕ್ವಾಟ ಎಲ್ಲ ಅಂತವ.
ಹಾರಾಡ್ತಾ ಇದ್ದಾರೆ. ಇವರಿಗೆ ಒಂದು ಅವಾರ್ಡ್ ಕೊಡಿ ಯಾರಾದ್ರು.
ಹವರ್ಡ್ ಯಾವ್ದದು ಹವರ್ಡ್?
ಅವಾರ್ಡ್. ಆ ಕುದುರೆ ಚಿತ್ರ ಸ್ವಲ್ಪ ತೋರಿಸಿಗಿರ್ತೇಣ ಕುದುರೆ ಅದು.
ದರ್ಶನ್ ಫ್ಯಾನ್ಸ್ ಮತ್ತೆ ಯಶ್ ಫ್ಯಾನ್ಸ್ ಇದು ಗಲಾಟೆ ಆತೈತಿ.
ಎಷ್ಟು
ದರ್ಶನ್ 2001ಕ್ಕೆ ಬಂದ್, ನೀವ 2021ಕ್ಕೆ ಬಂದು ಮಾತಾಡ್ತೇವೆ ಸುಗಣ್ಣ.
ಎಲ್ಲಿದ್ರಿ ಈಗ ದರ್ಶನ್? ಎಲ್ಲಿದ್ರ? ಎಲ್ಲಿದ್ರ?
2021ಕ್ಕೆ ಬಂದ್ ನೀವ.
ಹೌದೌದಾ, ಎಲ್ಲಿದ್ರು ದರ್ಶನ್? ಎಲ್ಲಿದ್ರಿ ಈಗ?
ದರ್ಶನ್ ಜೈಲ್ ರೆಸ್ಟ್ ಮಾಡ್ತಿದ್ರ ಅಣ್ಣ.
ಎಂತಕ್ಕೆ ರೆಸ್ಟಾ?
ನೋಡಿ ರೆಸ್ಟ್ ಈಗ ಕಾಟೇರ 100 ಡೇಸ್ ಆಯ್ತಲ್ಲ, ಅದಕ್ಕೆ ಈಗ ರೆಸ್ಟ್ ಈಗ.
ರೆಸ್ಟ್ ರೆಸ್ಟ್ ಮಾಡಿ ಆಯ್ತು, ರೆಸ್ಟ್ ಹಾಗೆ ಮಾಡ್ತಾ ಕಳ್ಳಿ. ಇನ್ನ ಒಂದ್ ಇದ್ ಮಾಡೋಕೆ
ಏ ಗಡ, ನೆಕ್ಸ್ಟ್ ಪಿಕ್ಚರ್ ಕೈದಿ ನಂಬರ್, ಕೈದಿ ನಂಬರ್ ಆಯ್ತಾ?
ಡೆವಿಲ್ ನೆಕ್ಸ್ಟ್ ಮತ್ತೆ 200 ಡೇಸ್ ಅಂತ ಆ ತರ ನಿಂಗೆ.
ಡೆವಿಲ್ ಇನ್ನೆರಡು ಆಯ್ತಾ?
ಕೈದಿ ನಂಬರ್ ಯಾವ್ದಾ ಪಿಕ್ಚರ್?
ನಗನದಿ ಅದ್ಲೆ ಮಾರ, ಇನ್ ಬಪ್ಪನೆ 2030ಕ್ಕೆ ಮಾರ ಅವ. ಇನ್ನು ಎಂತಕ್ಕೆ?
ನೀವು ಹುಟ್ಟದ ಹೇಗಲ್ಲ ಹೇಳ?
2003.
ಗಡ, ನೀನು ಪಚ್ಚೆ ಗಡ, ಇನ್ನ
ಅವನ್ ಪಕ್ಕ ಪಿಕ್ಚರ್ ಬಂತು ಗಡ, ನಿಂಗೆ ನಗನಾಚಿಕೆ ಹತ್ತಿಲ್ಲ ಗಡ.
ಬರ್ಲಿಲ್ಲ, ಬರ್ಲಿ ಮಾರ, ಬರ್ಲಿ ಬರ್ಲಿ ಬರ್ಲಿ, ಆ ಪಿಕ್ಚರ್ ಬರ್ಲಿ
ಏ ಇವ್ ಯಾರು ಮೇಲೆ ಸುಧಣ್ಣ? ಏ ಇವ್ ಯಾರು ಇವ?
ನೀವು ಪಚ್ಚೆ ಇನ್ನು ಮಗು ಗಡ ಇನ್ನ.
ಬರ್ಲಿ ಬರ್ಲಿ, ಪಿಕ್ಚರ್ ಬರ್ಲಿ. ಈಗ ಜೈಲಾಗಿದ್ದಲ್ಲಿ ಎಂತಕ್ ಮಾರ, ಎಂತ ರೆಸ್ಟ್ ಮಾರ?
ಜೈಲ್ ಅದು ರೆಸ್ಟ್ ಗಡ. ಜೈಲಲ್ಲಿ ನಿನ್ನೆ ಕಾಣ್ ಜೈಲಾಗ ಎಂತ ಮಾಡ್ತಿದ್ದೆ ಹೇಳ? ಒಂದ್ ಕಪ್ಪು ಕೈಯಲ್ಲಿ ಒಂದ್ ಸಿಗರೇಟ್,
ಒಂದ್ ಕೈಯಲ್ಲಿ ಸಿಗರೇಟ್.
ಅದೆಂತ ಮಾಡ್ತಾರೆ ತಾಕತ್ತೆ ಅಂತ ಬೇರೆ.
ಅದೆಲ್ಲ ತಾಕತ್ತದಲ್ಲ ನಿಂಗೆ ಗೊತ್ತಾಯ್ತು? ಅದೆಲ್ಲ ನಿಂಗತ್ತ ನಿಂಗತ್ತ?
ಹಂಗಾರೆ ವಿಲ್ಸನ್ ಗಾರ್ಡನ್ ನಾಗನು ಇದ್ನಲ್ಲ ಮಾರ, ವಿಲ್ಸನ್ ಗಾರ್ಡನ್ ನಾಗನು ಇದ್ದಲ್ಲ.
ಹೌದು ಹೌದು, ರೌಡಿಗಳದೇ. ಹಾ ಹೌದಾ?
ಅಯ್ಯೋ ದರ್ಶನ್ ರೌಡಿಯಾ ಅವ? ಹಂಗಾರೆ ಮತ್ತೆ ಎಂತಕ್ಕೆ ನಾನು ದೊಡ್ಡ ದೊಡ್ಡ ಕಾರ್ಸದೆ ಅಂತಕ್ಕೆ?
ದೊಡ್ಡ ದೊಡ್ಡ ಹಾರ್ಸ್ಲಾರ ಅನ್ಯಾಯ ಮಾಡ್ಲಲ್ಲ ಮಾರ, ಅವ ಕಾಮುಕನ್ ಕೊಂದದ್ದು ಮಾರ.
ಒಬ್ರಿಗೆ ಅನ್ಯಾಯ ಮಾಡೋ ಸ್ಟೇಜ್ ದೊಡ್ಡ ದೊಡ್ಡ ಆಗ್ತದೆ. ಅನ್ಯಾಯ ಮೊನ್ನೆ ಮಾಡ್ನಲ್ಲ ಮಾರ, ಕಾಮುಕನ್ ಕೊಲ್ಲ ಹಂಗಾರೆ ಎಲ್ಲಾರ್ನು ಕೊಲ್ಲಿ ಮಾರ.
ಈಗ ಎಂತ
ಒಬ್ಬ ವ್ಯಕ್ತಿ ರೌಡಿನ ಆಗ್ತಾ ಹೀರೋನ ಆಗ್ತಾ ನೆನಪಿಟ್ಕೊ ಯಾವತ್ತ.
ಅಯ್ಯಯ್ಯಯ್ಯ, ಅದು ಕೆಣಗಾತಿಲ್ಲ ಅವತ್ತೊಟ್ಟಿಗೆ. ನಗನ ಸಿಕ್ಕಿಲ್ಲ ಮಾರ. ನಿಮ್ಮ ಮತ್ತೆ ಯಾವ ಫಿಲ್ಮ್ ಮಾಡಿದ ಹೇಳು? ಯಾವ ಫಿಲ್ಮ್ ಮಾಡಿದ?
ಕನ್ನಡ ಪಿಕ್ಚರ್ KGF ಆರ್ಮೇಲೆ ಯಾವ್ದು ಮಾಡಿದ ಮಾರ?
ಮಾಡಿ.
ಯಾವ್ದು ಪಿಕ್ಚರ್ ಅವ? ಎಷ್ಟು ಫಸ್ಟ್ ಪಿಕ್ಚರ್ ಯಾವ್ದು?
ಯಾರಲ್ಲಿ ಸೌಂಡು ಮಾಡೋದು, ಸುಮ್ನಿರ್ರಿ ಚಾರಿ ಬೈಬೋದು,
ದರ್ಶನ ಅಂತ ಜೈಲಿಗೆ ಹೋದ.
ಸೈಲೆಂಟ್ ಆಗಿದ್ರೆ ಒಳ್ಳೆ.
ಕೊಲೆ ಮಾಡಿ, ಕೊಲೆ ಮಾಡಿ ಎಂತ ಕೇಳಿ ನಿಂಗೆ ಗೊತ್ತಿಲ್ಲ?
ಎಂತ ಕೊಲೆ, ಎಂತ ಕೊಲೆ ಮಾಡ?
ಈಗ ಹೆಣ್ಣಿನ ವಿಚಾರ
ಎಂತಕ್ಕೆ?
ನಿಂಗೆ ಗೊತ್ತಿಲ್ಲ?
ಬಂದಾಗ ನೀನು ಒಂದು ಸಣ್ಣ ಮಗು ಕೂಡ ಒಂದು ಗಂಡಸತ್ತ ನೆನಪಿಟ್ಕೊ.
ಹೌದು ಸರಿ, ಆ ತಪ್ಪೇ. ಆ ತರ ಕೊಲ್ಲುದ, ಆ ತರ ಕೊಲ್ಲುದೆಯಾ?
ತಪ್ಪು ತಪ್ಪು ಅಂದ ತಪ್ಪ. ಯಾವ ತರ ಕೊಲ್ಲೋದು? ಯಾವ ತರ ಏನ್ ಮಾರ ಕೊಲ್ಲೋದು?
ಕೈ ಬೀಜ ಎಲ್ಲ ಇದು ಎಂತಕ್ಕೆ ಎಂತಕ್ಕೆ ಆ ತರ,
ಈಗ ಒಂದೇ ಸತಿ ಸಾಯ್ಲಿ ಹೇಳಿ ವಾದದ್ದು.
ಸಾಮಾನ್ಯ ವಿಚಾರ ಮಾತಾಡೋ ಸಾಮಾನ್ಯ ಕೊಟ್ಟ ಅಷ್ಟೇ.
ಆ ತರ ಕಣೆ.
ಮಾತಾಡ. ಹಾ, ಕೃಷ್ಣನ್ ಕಂಡ್ಯಾ? ಹಾ, ಕೊನೆಗೂ ಉಡುಪಿಯನ್ನ ತಿರುಗಿ ಬಂತ. ಈಗ ಕೋಟ ರೀಚ್ ಆಯ್ತು. ಯಾರಾದ್ರೂ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡದಿದ್ದವರು ಸರ್ಪ್ರೈಸ್ ಮಾಡಿ, ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ಕಮೆಂಟ್ ಮಾಡಿ. ಏನಾದ್ರೂ ತಪ್ಪುಗಳಿದ್ರು ಕೂಡ ತಿಳಿಸಿ. I love you.